ಬದನೆಕಾಯಿ ಮೊಸರು ರಾಯ್ತಾಗೆ ಬೇಕಾಗಿರುವ ಪದಾರ್ಥಗಳು: ನಾಲ್ಕು ಬದನೆಕಾಯಿ ತೊಗೊಂಡೀನಿ, ಮೂರು ಒಣಮೆಣಸಿನ್ಕಾಯಿ ತೊಗೊಂಡು ಈ ಥರ ಮುರಿದಿಟ್ಟೀನಿ, ಹತ್ತು ಹಸಿಮೆಣಸಿನ್ಕಾಯಿ ತೊಗೊಂಡು ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿಟ್ಟೀನಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಕೊತ್ತಂಬರಿನ ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿಟ್ಟೀನಿ, ಎರಡು ಮೀಡಿಯಮ್ ಸೈಜು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿನ ಕ್ಲೀನಾಗಿ ತೊಳೆದು ಸಿಪ್ಪೆ ತೆಗೆದು ಈ ಥರ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಎಳೆ ಎಳೆಯಾಗಿ ಬಿಡಿಸಿಟ್ಟೀನಿ. ಅರ್ಧ ಲೀಟ್ರು ಮೊಸರು ತೊಗೊಂಡೀನಿ, ಗಟ್ಟಿ ಮೊಸರು ತೊಗೊಂಡೀನಿ. ಅರಿಶಿನ ಪುಡಿ, ಉಪ್ಪು, ಸಾಸಿವೆ ಜೀರಿಗೆ, ಎಣ್ಣೆ. ಬದನೆಕಾಯಿ ಮೊಸರು ರಾಯ್ತ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಒಂದು ಪಾತ್ರೆ ತೊಗೊಂಡೀನಿ. ಪಾತ್ರೆಗೆ ನೀರು ಹಾಕಿ ಉಪ್ಪು ಹಾಕಿಟ್ಟೀನಿ. ಬದನೆಕಾಯಿ ತೊಗೊಂಡು ಕಟ್ ಮಾಡ್ಕೊಂಬಿಡೋಣ. ಈ ಥರ ಉದ್ದುದ್ದ ಕಟ್ ಮಾಡ್ಕೊಂಬಿಡೋಣ. ಕಟ್ ಮಾಡ್ಕೊಂಡಿವಲ್ಲ, ಇವನ್ನ ಉಪ್ಪು ನೀರಿನಾಗ ಹಾಕ್ಕೊಂಬಿಡೋಣ. ಇದೇ ಥರ ಎಲ್ಲ ಬದನೆಕಾಯಿಯು ಕಟ್ ಮಾಡಿಕೊಂಡು ಉಪ್ಪು ನೀರಿನಲ್ಲಿ ಹಾಕಿಟ್ಬಿಡೋಣ. ಬದನೆಕಾಯಿನ ಉಪ್ಪು ನೀರಿನಲ್ಲಿ ಹಾಕಿಲ್ಲ ಅಂದರೆ ಬದನೆಕಾಯಿ ಕಪ್ಪಾಗ್ಬಿಡ್ತಾವು. ಅದಕ್ಕೆ ಉಪ್ಪು ಹಾಕಿ ಉಪ್ಪು ನೀರಿನಲ್ಲಿ ಹಾಕ್ಕೋಬೇಕು. ಎಲ್ಲ ಬದನೆಕಾಯಿನೂ ಈ ಥರ ಕಟ್ ಮಾಡಿಕೊಂಡು ಉಪ್ಪು ನೀರಿನಲ್ಲಿ ಹಾಕ್ಕೊಂಡಿವಲ್ಲ, ಈಗ ಇವನ್ನ ಒಂದು ಸೈಡಿಗೆ ಇಟ್ಕೊಂಬಿಡೋಣ. ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟೀನಿ. ಕಡಾಯಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕೋಣ, ಕಲಸ್ಕೊಂಬಿಡೋಣ. ಹಸಿಮೆಣಸಿನ್ಕಾಯಿನ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಈ ಥರ ಕಲಸ್ಕೊಂತ ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಿದಾವಲ್ಲ, ಈಗ ಇವನ್ನ ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ. ಫ್ಲೇಮು ಲೋ ಫ್ಲೇಮಲ್ಲಿಟ್ಟು ಹಸಿಮೆಣ್ಸಿನ್ಕಾಯಿನ ಒಂದು ಪ್ಲೇಟಿಗೆ ತಕ್ಕೊಂಬಿಟ್ಟಿವಲ್ಲ, ಈಗ ಇದನ್ನು ಒಂದು ಸೈಡಿಗೆ ಇಟ್ಬಿಡೋಣ. ನಾನು ಮತ್ತೆ ಅದೇ ಕಡಾಯಿ ತೊಗೊಂಡೀನಿ. ಕಡಾಯಿಗೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿಟ್ಟೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಬದನೆಕಾಯಿ ಹಾಕೋಣ. ಕಲಿಸ್ಕೊಂಬಿಡೋಣ. ಬದನೆಕಾಯಿನ ಈ ಥರ ಕಲಿಸ್ಕೊಂತ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಬಿಡೋಣ ಹೈ ಫ್ಲೇಮಲ್ಲಿ. ಎರಡು ನಿಮಿಷ ಆಗಿದೆ ಹೈ ಫ್ಲೇಮಲ್ಲಿ ಫ್ರೈ ಮಾಡೋಕ್ಕೆ. ಈಗ ಫ್ಲೇಮು ಲೋ ಫ್ಲೇಮಲ್ಲಿ ಇಡಬೇಕು. ಈಗ ಇದಕ್ಕೆ ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ, ಅರ್ಧ ಸ್ಪೂನಷ್ಟು ಉಪ್ಪು ಹಾಕೋಣ. ಕಲಿಸ್ಕೊಂಬಿಡೋಣ. ಅರಿಶಿನ ಪುಡಿ ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟಿವಲ್ಲ ಬದನೆಕಾಯಿನ. ಈಗ ಫ್ಲೇಮು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ತಟ್ಟೆ ಮುಚ್ಚಿ ಐದು ನಿಮಿಷ ಮೆತ್ತಗಾಗೋವರೆಗೂ ಕುದಿಸ್ಕೊಂಬಿಡೋಣ. ಅವಾಗವಾಗ ತಟ್ಟೆ ತೆಗೆದು ನೋಡಿ ಕಲಿಸ್ಕೊಂತ ಕುದಿಸ್ಕೋಬೇಕು. ಒಂದ್ಸಲ ಮುಚ್ಚಳ ತೆಗೆದು ನೋಡಿ ಕಲಿಸ್ಕೊಂಬಿಡೋಣ ಬದನೆಕಾಯಿನ. ಕಲಿಸ್ಕೊಂಡ್ಬಿಟ್ಟಿವಲ್ಲ, ಬದನೆಕಾಯಿ ಇನ್ನ ಕುದಿಬೇಕು. ಇನ್ನು ಸ್ವಲ್ಪ ಹೊತ್ತು ಕುದಿಸ್ಕೊಂಬಿಡೋಣ ಬದನೆಕಾಯಿನ ತಟ್ಟೆ ಮುಚ್ಚಿ. ಬದನೆಕಾಯಿ ಕುದಿಯೋಷ್ಟರಲ್ಲಿ ನಾವು ಮೊಸರಿಗೆ ಉಪ್ಪು ಅರಿಶಿನ ಹಾಕಿ ಕಲಿಸ್ಕೊಂಬಿಡೋಣ. ಮೊಸರಿಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ. ಬದನೆಕಾಯಿಯಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿವಲ್ಲ, ಅದಕ್ಕೆ ಈಗ ಮೊಸರಿಗೆ ನೋಡಿ ಹಾಕ್ಕೋಬೇಕು ಉಪ್ಪು. ಕಲಿಸ್ಕೊಂಬಿಡೋಣ ಚೆನ್ನಾಗಿ. ಚೆನ್ನಾಗಿ ಕಲಿಸ್ಕೊಂಬಿಟ್ಟಿವಲ್ಲ, ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ. ಐದು ನಿಮಿಷ ಆಗಿದೆ ಬದನೆಕಾಯಿ ಫ್ರೈ ಮಾಡೋಕೆ ಇಟ್ಟು. ಈಗ ಮುಚ್ಚಳ ತೆಗೆದು ನೋಡೋಣ. ಕಲಿಸ್ಕೊಂಬಿಡೋಣ. ಬದನೆಕಾಯಿ ಚೆನ್ನಾಗಿ ಮೆತ್ತಗೆ ಕುದ್ದು ಬಿಟ್ಟಿದ್ದಾವೆ ನೋಡಿ. ಈ ಥರ ಪ್ರೆಸ್ ಮಾಡಿದರೆ ಕಟ್ಟಾಗ್ಬಿಟ್ಟಿದೆ. ಚೆನ್ನಾಗಿ ಮೆತ್ತಗೆ ಕುದ್ದು ಬಿಟ್ಟಿದ್ದಾವೆ ಬದನೆಕಾಯಿ. ಈಗ ಇವನ್ನ ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಡೋಣ. ಬದನೆಕಾಯಿ ಚೆನ್ನಾಗಿ ತಣ್ಣಗಾಗಿದ್ದಾವೆ. ಹಸಿಮೆಣಸಿನ್ಕಾಯಿ ಬದನೆಕಾಯಿಗೆ ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋಣ. ನಾನು ಮಿಕ್ಸಿ ಜಾರ್ ತೊಗೊಂಡೀನಿ. ಮಿಕ್ಸಿ ಜಾರಿಗೆ ಬದನೆಕಾಯಿ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಬಿಡೋಣ.
ಬದನೆಕಾಯಿ ಹಸಿಮೆಣ್ಸಿನ್ಕಾಯಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟಿವಲ್ಲ, ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ. ಮಿಕ್ಸಿ ಮಾಡ್ಕೊಂಡಿವಲ್ಲ, ಈಗ ಮಿಕ್ಸಿ ಜಾರ್ ಮುಚ್ಚಳ ತೆಗೆದು ನೋಡೋಣ. ಈ ಥರ ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಈಗ ಇದನ್ನು ಮೊಸರಿಗೆ ಹಾಕಿ ಕಲಸ್ಕೊಂಬಿಡೋಣ. ಮೊಸರಿಗೆ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿವಲ್ಲ ಬದನೆಕಾಯಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಈಗ ಮೊಸರಿಗೆ ಹಾಕಿ ಕಲಸ್ಕೊಂಬಿಡೋಣ. ಬದನೆಕಾಯಿ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮೊಸರಿಗೆ ಹಾಕ್ಕೊಂಬಿಟ್ಟಿವಲ್ಲ, ಈಗ ಕಲಸ್ಕೊಂಬಿಡೋಣ ಚೆನ್ನಾಗಿ. ಈ ಪೇಸ್ಟು ಮೊಸರಲ್ಲಿ ಕಲಿಯೋ ಥರ ಚೆನ್ನಾಗಿ ಕಲಸ್ಕೋಬೇಕು. ಈ ಥರ ಕಲಸ್ಕೊಂತ ಕಲಸ್ಕೋಬೇಕು. ಬದನೆಕಾಯಿ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಚೆನ್ನಾಗಿ ಮೊಸರಲ್ಲಿ ಕಲಸ್ಕೊಂಬಿಟ್ಟಿವಲ್ಲ, ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕೋಣ. ಉಳ್ಳಾಗಡ್ಡಿ ಹಾಕ್ಕೊಂಬಿಟ್ಟಿವಲ್ಲ, ಈಗ ಕಲಸ್ಕೊಂಬಿಡೋಣ ಚೆನ್ನಾಗಿ. ಉಳ್ಳಾಗಡ್ಡಿ ಹಾಕಿದ ಮೇಲೆ ಚೆನ್ನಾಗಿ ಕಲಸ್ಕೊಂಬಿಟ್ಟಿವಲ್ಲ, ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡೋಣ. ನಾನು ಮತ್ತೆ ಅದೇ ಕಡಾಯಿ ತೊಗೊಂಡೀನಿ. ಸ್ಟವ್ ಆನ್ ಮಾಡ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿಟ್ಟೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಒಂದು ಸ್ಪೂನಷ್ಟು ಸಾಸಿವೆ ಜೀರಿಗೆ ಹಾಕೋಣ. ಸಾಸಿವೆ ಜೀರಿಗೆ ಚಟಪಟ ಅಂದಿದಾವಲ್ಲ, ಈಗ ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕೋಣ. ಕಲಸ್ಕೊಂಬಿಡೋಣ. ಫ್ಲೇಮು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಕರಿಬೇವು ಹಾಕೋಣ. ಫ್ರೈ ಆಗಿದೆ ಅಲ್ಲ, ಈಗ ಸ್ಟವ್ ಆಫ್ ಮಾಡಿಕೊಂಡು ಮೊಸರಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ. ಕಲಸ್ಕೊಂಬಿಡೋಣ. ಒಗ್ಗರಣೆ ಹಾಕಿದ್ಮೇಲೆ ಚೆನ್ನಾಗಿ ಕಲಸ್ಕೊಂಡಿವೆಲ್ಲ, ಈಗ ಇದಕ್ಕೆ ಕೊತ್ತಂಬರಿ ಹಾಕೋಣ.
ಕೊತ್ತಂಬರಿ ಹಾಕಿದ ಮೇಲೆ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಕಲಿಸ್ಕೊಂಬಿಟ್ಟಿವಲ್ಲ, ರೆಡಿಯಾಗಿದೆ ಬದನೆಕಾಯಿ ಮೊಸರು ರಾಯ್ತ. ಈ ರಾಯ್ತನ ಅನ್ನದ ಜೊತೆಗೆ ತಿಂದ್ರೆ ಟೇಸ್ಟ್ ಅಂತೂ ಸೂಪರಾಗಿರ್ತತಿ. ನೀವು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಕುಕ್ಕಿಂಗ್ ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.